ಶಾಲಾ ವಿದ್ಯಾರ್ಥಿಗಳಿಗೆ ನೋಟ್ ಪುಸ್ತಕ ವಿತರಣೆ ಕಾರ್ಯಕ್ರಮ. ಕೊಪ್ಪಳ, ದಿನಾಂಕ 3-7-2025ರಂದು ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಆನೆಗೊಂದಿಯ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಆದಿಶಕ್ತಿ ಶ್ರೀ ದುರ್ಗಾದೇವಿ ದೇವಾಲಯದ ಪೂಜ್ಯ ಶ್ರೀ ಬ್ರಹ್ಮಾನಂದ ಸ್ವಾಮೀಜಿ ಅವರ ದಿವ್ಯ ಸಾನ್ನಿಧ್ಯದಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ, ನಂತರ ಶಾಲಾ ಮಕ್ಕಳಿಗೆ ಉಚಿತವಾಗಿ ನೋಟ್ ಪುಸ್ತಕಗಳನ್ನು ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಆನೆಗೊಂದಿಯ ರಾಜವಂಶಸ್ಥರಾದ ಶ್ರೀಮತಿ ರತ್ನ ಶ್ರೀ ಶ್ರೀ ಕೃಷ್ಣದೇವರಾಯರು, ಕಾರ್ಯಕ್ರಮದ ಆಯೋಜಕರಾದ ಮಂಜುನಾಥ್ ಕಲಾಲ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ಹುಲಿಗೆಮ್ಮ ಹೊನ್ನಪ್ಪ ನಾಯಕ್, ಗ್ರಾಮ ಪಂಚಾಯತ್ ಉಪಾಧ್ಯಕ್ಷೆ ಪೂರ್ಣಿಮಾ, ಪತ್ರಕರ್ತರಾದ ನಿಂಗಜ್ಜ ದೇಸಾಯಿ, ಮುಖಂಡರಾದ ಮನೋಹರ್ ಗೌಡ ಹೇರೂರ್, ಡಿಕೆ ಅಗೋಲಿ, ಯಮನೂರು ಚೌಡ್ಕಿ, ಟಿಜಿ ಬಾಬು, ಜಿಲಾನ್ ಪಾಷಾ, ಪಂಪಣ್ಣ ನಾಯಕ್, ದುರ್ಗಪ್ಪ ದಳಪತಿ, ಬಾಬು ರೆಡ್ಡಿ, ಬಾಲಪ್ಪ, ಶಿವಪ್ರಸಾದ್ ರೆಡ್ಡಿ, ಕಾಶಿನಾಥ್ ಪ್ರಸಾದ್, ಲೋಕೇಶ್ ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರು ವೆಂಕಟೇಶ್, ರಾಜಶೇಖರ್, ಶ್ರೀ ಕೃಷ್ಣ ಪಾಟೀಲ್, ಬಸವರಾಜ್ ಭೋವಿ, ಹನುಮೇಶ್ ಭೋವಿ, ನಿಂಗಜ್ಜ ಮಲ್ಲಾಪುರ್, ಯಮನಪ್ಪ, ದೇವರಾಜ್ ನಾಯಕ್, ಪರಶುರಾಮ್ ಪ್ಯಾಟೆ ಸೇರಿದಂತೆ ಹಲವು ವಿದ್ಯಾರ್ಥಿಗಳು, ಶಾಲಾ ಅಭಿವೃದ್ಧಿ ಸಮಿತಿ ಪಾಲಕರು, ಗ್ರಾಮದ ಹಿರಿಯ ಮುಖಂಡರು, ಶಿಕ್ಷಣ ಪ್ರೇಮಿಗಳು ಉಪಸ್ಥಿತರಿದ್ದರು. ವರದಿ ಜಿಲಾನ್ ಸಾಬ್ ಬಡಿಕೇರ್.
ಸ್ವಾಮಿಯವರ ಪಾದಪದ್ಮಗಳಿಗೆ ನಮಸ್ಕರಿಸಿ, ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಪಕ್ಷದ ಹಿರಿಯರಿಗೆ, ಗಣ್ಯರಿಗೆ, ಶಾಲಾ ಶಿಕ್ಷಕರಿಗೆ ಮತ್ತು ಎಲ್ಲ ಗಣ್ಯ ವ್ಯಕ್ತಿಗಳಿಗೆ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ಮಾಧ್ಯಮದ ಸ್ನೇಹಿತರಿಗೆ ಮತ್ತು ಮುದ್ದು ಮಕ್ಕಳಿಗೆ ತಮ್ಮೆಲ್ಲರಿಗೂ ಕೂಡ ಮೊದಲನೇದಾಗಿ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಮಂಜುನಾಥ್ ಕಲಾಲ್ ಸಾಕಷ್ಟು ವರ್ಷಗಳಿಂದ ಅವರೇನು ಒಂದು ಸಮಾಜ ಸೇವೆಯನ್ನ ಮಾಡ್ತಾ ಇದ್ರು. ನಾನು ಗಂಗಾವತಿ ಭಾಗಕ್ಕೆ ಬಂದಾಗ ಮೊದಲನೇದಾಗಿ ಜಸ್ಟ್ ನನ್ನ ಕಣ್ಮುಂದೆ ಬಂದು ತನ್ನಂತಕ್ಕೆ ತಾನೇ ಪರಿಚಯ ಮಾಡಿಕೊಂಡು, ನಿಮ್ ಜೊತೆಯಲ್ಲಿ ನಾವಿದ್ದೇವೆ ಸರ್, ನಾನು ನಿಮ್ಗೋಸ್ಕರ ಚುನಾವಣೆಯಲ್ಲಿ ಕೆಲಸ ಮಾಡ್ಬೇಕು ಅಂತ ಹೇಳಿ ಬಂದಾಗ ಯಾರು ಅಂತ ಕೂಡ ನನಗೆ ಗೊತ್ತಿದ್ದಿಲ್ಲ.
ಆದ್ರೆ ಈ ಭಾಗದಲ್ಲಿ ಓಡಾಡುವಂತ ಸಂದರ್ಭದಲ್ಲಿ ಒಬ್ಬ ಯುವಕ ಇಷ್ಟೆಲ್ಲ ದೊಡ್ಡ ಪ್ರಮಾಣದಲ್ಲಿ ನೋಡಿ, ಅವರು ಇಲ್ಲೇ ಹುಟ್ಟಿ ಬೆಳೆದಿದ್ರು ಕೂಡ ಹಣ ದುಡಿತಾ ಇರೋದು ಬಳ್ಳಾರಿ ಜಿಲ್ಲೆಯ ತೋರಣಗಲ್ಲಲ್ಲಿ. ಅಲ್ಲಿ ಸಾಕಷ್ಟು ಹಣ ದುಡಿದ್ರು ಕೂಡ ಹುಟ್ಟಿ ಬೆಳೆದಿರೋ ಗ್ರಾಮ, ಈ ಭಾಗದ ಸುತ್ತಮುತ್ತಲಿನ ಬಡ ಜನರಿಗೆ ಒಳ್ಳೇದಾಗ್ಬೇಕು ಅನ್ನುವಂತ ಒಂದು ಒಳ್ಳೆ ಸಂಕಲ್ಪದಲ್ಲಿ ಏನ್ ನಮ್ಮ ಹಿರಿಯರು ಹೇಳ್ತಾ ಇರ್ತಾರೆ, ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ ಅಂತ ಹೇಳಿ. ಹಾಗಾಗಿ ಇವತ್ತೇನು ನಾನು ಮಂಜುನಾಥ್ಗೆ ಇವತ್ತೇನು ಅವರು ಒಂದು ದಾನ ಆಗಿರ್ಬೋದು, ಸಹಾಯ ಆಗಿರ್ಬೋದು, ಯಾವುದೇ ಒಂದು ಪದನ ಉಪಯೋಗಿಸಿದ್ರು ಕೂಡ ಈ ಭಾಗದ ಯುವಕರಿಗೆ, ಯುವತಿಯರಿಗೆ, ಮಕ್ಕಳಿಗೆ ಒಳ್ಳೇದಾಗ್ಬೇಕು ಅಂತೇಳಿ ತನುಮನ ಧನದಿಂದ ಇವತ್ತೇನು ಸೇವೆ ಮಾಡ್ತಾ ಇದ್ದಾನೆ. ಆ ಅಂಜನಾದ್ರಿಯ ಹನುಮಂತ ಇನ್ನೂ 100ರಷ್ಟು ಶ್ರೀಮಂತಿಕೆಯನ್ನು ಕೊಟ್ಟು ಈ ಭಾಗದ ಜನರ ಅಭಿವೃದ್ಧಿಗೆ ಖಂಡಿತವಾಗ್ಲೂ ಕೂಡ ನೆರವಾಗ್ಲಿ ಅಂತ ಹೇಳಿ ಆ ಅಂಜನಾದ್ರಿ ಹನುಮಂತ ಮತ್ತು ಆ ತಾಯಿ ದುರ್ಗಾ ಪರಮೇಶ್ವರಿ, ಆ ವಿಜಯಲಕ್ಷ್ಮಿ ಆಶೀರ್ವಾದ ಮಾಡ್ಬೇಕು ಅಂತ ಹೇಳಿ ಆ ದೇವರುಗಳಲ್ಲೂ ಕೂಡ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ತಮ್ಮನ್ನೆಲ್ಲ ನೋಡ್ತಾ ಇದ್ರೆ ನನಗೆ ಈ ಕಡೆ ನೋಡಿದ್ರೆ ನನ್ನ ಮಗ ಕಿರೀಟಿ ಕಣ್ಣಿಗೆ ಕಾಣಿಸ್ತಾ ಇದ್ದಾನೆ, ಆ ಕಡೆ ನೋಡಿದ್ರೆ ನನ್ನ ಮಗಳು ಬ್ರಹ್ಮಣಿ ಕೂಡ ಕಾಣಿಸ್ತಾ ಇದ್ದಾಳೆ. ಯಾಕಂದ್ರೆ ಎಲ್ರಿಗೂ ಕೂಡ ಬಹಳಷ್ಟು ಮಂದಿಗೆ ಜನಾರ್ದನ್ ರೆಡ್ಡಿ ಅವರಂತಂದ್ರೆ ಬರೀ ಹೆಲಿಕಾಪ್ಟರ್ಗಳು, ವಿಮಾನಗಳು, ದೊಡ್ಡ ದೊಡ್ಡ ಶ್ರೀಮಂತಿಕೆ, ಅವ್ರ ಮಕ್ಕಳು ಹೇಗಿರ್ತಾರೆ, ಎಲ್ಲೆಲ್ಲಿ ಓದಿರ್ತಾರೆ ಅಂತ ಅನ್ಕೋಬಹುದು. ಆದ್ರೆ ನಮ್ಮಿಬ್ಬರು ಮಕ್ಕಳು ಕೂಡ ಬಳ್ಳಾರಿಯಲ್ಲೇ ನಾವು ಹುಟ್ಟಿ ಬೆಳೆಸಿರುವಂತದ್ದು. ಅವರ PUC ವರೆಗೂ ಕೂಡ ಅವರು ಬಳ್ಳಾರಿಯಲ್ಲೇ ಓದಿದ್ದು. ಡಿಗ್ರಿಗೆ ವಿದೇಶಗಳಿಗೆ ಲಂಡನ್ಗೆ ಹೋಗಿರ್ಬೋದು. ಅದು ಕೂಡ ಅನಿವಾರ್ಯ ಸ್ಥಿತಿಯಲ್ಲಿ ಕೆಲವೊಂದ್ಸಲ ನನಗೇನೋ ಸಮಸ್ಯೆ ಬಂದಾಗ, ನಾನು ಜೈಲಲ್ಲಿ ಇರುವಂತ ಒಂದು ಪರಿಸ್ಥಿತಿ ಬಂದಾಗ ಅನಿವಾರ್ಯವಾಗಿ ಅವರ ರಕ್ಷಣೆಗೋಸ್ಕರ ವಿದೇಶಗಳಿಗೆ ಎಜುಕೇಶನ್ ಕಳಿಸಿದ್ದಷ್ಟೆ. ಅವರು ಬಳ್ಳಾರಿಯಲ್ಲಿ ಹುಟ್ಟಿ ಬೆಳೆದು ನಿಮ್ಮ ರೀತಿಯಲ್ಲೇ ಸಣ್ಣ ಪುಟ್ಟ ಸ್ಕೂಲ್ಗಳಲ್ಲಿ 4 ವರ್ಷ ನಾನು ಬಹಳಷ್ಟು ಕಷ್ಟದಲ್ಲಿದ್ದಾಗ, ಯಾಕಂದ್ರೆ ಮಕ್ಕಳು ಹುಟ್ಟಿದ್ದು, ನನ್ನ ಮಗ ಏನು ಹುಟ್ಟಿದ್ದಾನೆ, ಅವ್ನು ಹುಟ್ಟಿದಾಗಲೇ ಹೆಲಿಕಾಪ್ಟರ್ ಇತ್ತು. ಅಂದ್ರೆ ಅವ್ನು ಹುಟ್ಟಿದಾಗ್ಲೇ ಅವನು ಹೆಲಿಕಾಪ್ಟರ್ ಅಲ್ಲೇ ಹುಟ್ಟಿ ಬೆಳೆದಿರುವಂತದ್ದಾದ್ರೂ ಕೂಡ 4 ವರ್ಷ ನನಗಿರೋ ಕಷ್ಟ ಕಾಲದಲ್ಲಿ ಅವರ ತಾಯಿ ಅಂದ್ರೆ ನನ್ನ ಶ್ರೀಮತಿ, ಆ ಇಬ್ಬರು ಮಕ್ಕಳನ್ನು ಕೂಡ ನಿರಂತರವಾಗಿ ಅವ್ರಿಗೆ ಬೈ ರೋಡ್ ಹೇಗಿರುತ್ತೆ ಅಂತ ಓಡಾಡಿಸಿದ್ದಾರೆ, ಆಟೋಗಳಲ್ಲಿ ಓಡಾಡಿಸಿದ್ದಾರೆ, ಗೌರ್ಮೆಂಟ್ ಬಸ್ಸಲ್ಲಿ ಓಡಾಡಿಸಿದ್ದಾರೆ, ರೈಲಲ್ಲಿ ಜನರಲ್ ಕಂಪಾರ್ಟ್ಮೆಂಟ್ ಅಲ್ಲಿ ಓಡಾಡಿಸಿದ್ದಾರೆ. ಅಂದ್ರೆ ಅವ್ರಿಗೆ ಕಷ್ಟ ಅನ್ನೋದು ಗೊತ್ತಾಗ್ಬೇಕು ಅಂತ ಹೇಳಿ ಆ 4 ವರ್ಷ ಕೂಡ ನಮ್ಮ ಇಡೀ ಬಳ್ಳಾರಿಯಲ್ಲಿರುವಂತ ಬಡತನ ಏರಿಯಾಗಳಲ್ಲಿ ಅವರ ಕ್ಲಾಸ್ಮೇಟ್ಸ್, ಫ್ರೆಂಡ್ಸ್ ಜೊತೆಯಲ್ಲಿ ಮನೆಗಳಿಗೆ ಕರೆಸಿ ಅವ್ರ ಜೊತೆಯಲ್ಲಿ ಆಟ ಆಡ್ಕೊಳ್ಳೋದಾಗ್ಲಿ, ಮಾಮೂಲಿ ಗ್ರೌಂಡ್ಗಳಲ್ಲಿ ಹೋಗಿ ಗೌರ್ಮೆಂಟ್ ಗ್ರೌಂಡ್ಗಳಲ್ಲಿ ಅಲ್ಲಿರುವಂತ ಶಾಲೆ ಮಕ್ಕಳ ಜೊತೆ ಆಟ ಆಡ್ಕೊಂಡೆ ಈಗಲೂ ಕೂಡ ಅವರಿಗೆ ಬರುವಂತ ದಿನಗಳಲ್ಲಿ, ಇವಾಗ ನನ್ನ ಮಗನ ಸಿನಿಮಾ ನಾಳೆ ಜುಲೈ 18ಕ್ಕೆ ಬರ್ತಾ ಇದೆ, ಜೂನಿಯರ್ ಅಂತ ಹೇಳಿ.
ಆ ಸಿನಿಮಾದಲ್ಲಿ ಕೂಡ ಒಂದು ಕುಟುಂಬ ಅಂದ್ರೆ ಹೇಗಿರ್ಬೇಕು, ತಂದೆ ತಾಯಿ, ಅಕ್ಕ ತಮ್ಮ, ಅಣ್ಣ ತಂಗಿ, ಒಂದು ಗ್ರಾಮ ಅಂದ್ರೆ ಯಾವ ರೀತಿ ಅದಕ್ಕೆ ನಾವು ಋಣ ತೀರಿಸ್ಕೋಬೇಕು ಅನ್ನೋಂಥ ಒಂದು ರೀತಿಯಲ್ಲಿ ಒಂದು ಕಥಾಂಶ ಒಳಗೊಂಡಿರುವಂತ.